ರೀತಿಯಿಂದ ಕಾರ್ಯಕ್ರಮ ನಡೆದಾವು. ತಾವೆಲ್ಲಾರು ಕೂಡಿ ಆಲಿಸಲಿಕ್ಕತ್ತೀರಿ.
ಹೌದು.
ಬಹುಶಃ ನಮ್ಮ ಮುಗುಳಿ ಹಾಳದ ಸಾಹಿತ್ಯದ ಸಹಕಾರ್ತಿ ಎನಿಸಿಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯ ಅಕ್ಕಾಜಿ ಉತ್ತಮ ರೀತಿ ಒಳಗೆ ಸಿದ್ಧಾಂತದ ಒಳಗೆ ನಾ ಬಿರುದು ಪಡೆದ ಇಂಡಿ ತಾಲೂಕದಾಗತ್ತ ಹೇಳಿದರು.
ಹಾ ಹೌದು. ಹಾ ಹಾ ಅಕ್ಕಾಜಿ ಹೇಳಪ್ಪ.
ಸಂತೋಷದ ಮಾತೈತಿ.
ಹೌದು.
ಯಾಕಂತ ಕೇಳು, ಬೀರಪ್ಪ ಒಮ್ಮೆ ಕೆಟ್ಟತ್ತೀನಿ, ಒಮ್ಮೆ ಚಲೋ ಹತ್ತೀನಿ, ಒಮ್ಮೆ ಸುಮಾರು ಹತ್ತೀನಿ.
ಯಾಕ್ರಿಪ್ಪ? ನೋಡ್ರಿ ಮಾತ.
ಅಲ್ಲ, ನನ್ನ ತಮ್ಮದನ ನೀ ಹುಚ್ಚದಿ ಅಂತ ಹೇಳಿ ಒಂದು ಮಾತು ಹೇಳ್ತೀನಿ.
ಹೌದು.
ಬೀರಪ್ಪ ಎಲ್ಲಿ ಹುಚ್ಚತನ ಮಾಡ್ಯಾನ ನೀ ಹೇಳ್ಬೇಕಾಗಿತ್ತ.
ಯಾಕೆ ಹೇಳಿದಪ್ಪ?
ಪಿಂಟು, ನೀ ಹುಚ್ಚದಿ, ಗಂಡ ಹೆಂಡತಿ ಕೂಡಿ ಮನ್ಯಾಗ ಕೂತು ಗುಜು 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 ಮಾತಾಡ್ತಿರತ್ತ ಅನ್ನಕತ್ತೀವಿ.
ಹೌದು ಅಕ್ಕಾಜಿ ಹೇಳಿಪ್ಪ.
ಹಿಂದ ಮಾಯಕ್ಕಗೂ ಗಂಡಿಲ್ಲ, ಮತ್ತ ನೀನು ಮದುವೆ ಆಗಿಲ್ಲ, ಮತ್ತ ನಿನಗ ಸಿಟ್ಟು ಬರುದಿಲ್ಲ.
ಹಾ ಹೇ ಬರುದಪ್ಪ.
ಗಿಡದ ಹಣ್ಣು ನೋಡಕ್ಕೆ ಚಂದದ, ಹರ್ಕೊಂಡು ತಿಂದ್ರ ಹಣ್ಣಿನ ರುಚಿ ಗೊತ್ತಾಗ್ತದೆ, ಕರೆ ತಿನ್ನಾರ್ದ ಹಣ್ಣಿನ ರುಚಿ ಗೊತ್ತಾಗಂಗಿಲ್ಲ.
ಹೌದಾ? ಏ ಅದೇ ಗೊತ್ತಾಗ್ತೀರಿಪ್ಪ.
ಇಲ್ಲಿ ಒಂದು ಮಾತು ಕೇಳುವಾಗ
ಏನಂತ?
ಬೀರಪ್ಪ ಪರರ್ನ ಯಾಕೆ ಕಳ್ಸಿದಿ, ನೀನೇ ಬರಬೇಕಾಗಿತ್ತು ಅಂತ ತಿಳ್ಕೊಂಡು ಬಪ್ಪನಕ್ಕ ಹೋಗಕ್ಕರ ಅಕ್ಕ ಮಾಯಕ್ಕ ಬರ್ಲಿಲ್ಲ ಹಬ್ಬಕ್ಕ.
ಹೌದು, ಹಬ್ಬತ್ತು.
ನಿಮ್ಮ ಮನ್ಯಾಗ ಮೂರು ದಿವಸದ ಹಬ್ಬ ಇದ್ದಿರ್ಬೇಕು, ನನ್ನ ಮನ್ಯಾಗ ಮೂರು ದಿವಸದ ಕಾರಣದ ಆ ಈ ಕಾರಣ ಬಿಟ್ಟು ಬರ್ಲತ್ ಹೇಳಕಿಸಿಂದ್ರ ಅಂದಾಗ ಬೀರಪ್ಪ ಬಂದ್ರೆ ಹೋಗ್ತೀನಿ ಅಂದಾಗ ಬೀರಪ್ಪ ಹೋಗ್ಯಾನ, ಮುಂದೆ ಮಾಯಮ್ ಬಂದ.
ಹೌದು ಹೌದಾ?
ಹೌದಿಲ್ಲ?
ಹೌದಲ್ಲ.
ಮತ್ತ ಒಂದು ಮಾತು ಹೇಳು, ಇಲ್ಲಿ ತಮ್ಮ ಪಿಂಟು ಏನ್ ಹೇಳುದು?
ಏನಂತ? ಹೌದು. ಏನ್ರಿಪ್ಪ?
ತಮ್ಮ ಪಿಂಟುನ ಮೇಲೆ ಡಿಪೆಂಡ್ ಆದ ನೀ ಯಾಕೆ ನನಗೆ ಫೋನ್ ಹಚ್ಚಿ ಹೇಳಿದ್ರೆ ಬರ್ತಿದ್ದ ಅಂದ್ರು.
ಹೌದಾ?
ಮತ್ತ ಅಲ್ಲಿ ಬೀರಪ್ಪ ಹಿಂದ ಬಪ್ಪಣ್ಣ ಹೋದ್ರು ಕೂಡ ಬರ್ಲಿಲ್ಲ, ಬೀರಪ್ಪ ಹೋಗಿ ಕರ್ಕೊಂಡು ಬಂದ.
ಹೌದು.
ಮತ್ತೆ ಪಿಂಟು ಫೋನ್ ಹಚ್ಚಲಾರ್ದ ಕಮಿಟಿ ಅವ್ರ ಮಾತು ಕೇಳಿ ಯಾಕೆ ಬರ್ದಿ?
ಹೌದಾ?
ಮಾತಾಡು. ಮಾಯಮ್ಮ ಕರೆಕ್ಟ್ ಒಪ್ಕೊತೀನಿಲ್ಲ.
ಹೌದು
ಮುಂದಲ್ಲಿ ಬೀರಪ್ಪ ಏಳನೇ ಸರ್ತಿ ಹೋಗಿ ಕರ್ಕೊಂಬಂದ್ರೆ ಬೀರಪ್ಪ ಮಾನ್ಯತೆ ಕೊಟ್ಟು ಬಂದ.
ಹೌದು ಹೌದು.
ಮತ್ತ ಇಲ್ಲಿ ಪಿಂಟು ಮಾಸ್ತರ್ ನೀನು ಫೋನ್ ಹಚ್ಚದಕ್ಕರ ಬರಬೇಕಾಗಿತ್ತು, ಕಮಿಟಿ ಅವ್ರ ಮಾತು ಕೇಳಿ ಯಾಕೆ ಬಂದಿ?
ಇಲ್ಲ ಮಾತ.
ಹಾ, ನಮ್ಮ ಅಕ್ಕಾಜಿ ಕೇಳುವ ಎಲ್ಲಾನು ಅದು ಅರೆ ನನ್ನ ಎದೆ ಹಾಲು ಕುಡ್ದಿಲ್ಲ ಬೀರಪ್ಪ.
ಏ ಏನ್ ಕೇಳಿಪ್ಪ? ಹ್ಮ್. ಹೌದ್.
ಆ ತೊಟ್ಟಿಲೊಳಗಿದ್ದಿರತಕ್ಕಂತ ಕೂಸಿಗೆ ಕೈಯಾಗ ಹಿಡಿಬೇಕಾದ್ರ ಅಕ್ಕ ತಂಗಿಗೆ ಇಬ್ಬರಿಗೆ ಜಗಳ ಹತ್ತ.
ಹೌದಾ? ಹಾ ಹಾ ಜಗಳ.
ಆ ಮುಂದೇನಪ್ಪ ಅಂತ ಕೇಳಿದ್ರೆ ಆ ಕೂಸಿಗೆ ತಗೊಂಡು ಕಿಸಿಂದ್ರ ನನಗೆ ಬೇಕು ನಿನಗೆ ಬೇಕಂತ ಜಗಳ ಹೊಂಡಿತ.
ಹೌದು ಹೌದು
ಎಳ್ಳೆ ರೀತಿ ರಾಯಣ ಬಂದು ಹುಟ್ಟಿನ ಐದು ಸುತ್ತು ಯಾವ ಹಾಕ್ತ ಯಾವತ್ತು ಹಾಕ್ತಾಳ, ಯಾರು ಇದನ್ನ ಹಾಲು ಬೀಳ್ತಾವ ನೋಡು, ಅವಾಗ ಈ ಕೂಸಿಗೆ ದತ್ತು ತಿಳ್ಕೊಂಡ ನ್ಯಾಯ ಮಾಡದ ಎಳಿಗುಂತಿ ರಾಯಣ್ಣ.
ಹಾ. ಹೌದು. ಹೌದ್ರಿ.
ಆ ನ್ಯಾಯದ ಪ್ರಕಾರ ಏನಪ್ಪಾ ಅಂತ ಕೇಳಿದ್ರೆ ಐದು ಸುತ್ತು ಹೊಡೆದಾಗ ಅಕ್ಕ ಮಾಯಕ್ಕನ ಎದೆಯನ್ನು ಹಾಲು ಬಿದ್ದಾವ ಅಂತ ಹೇಳಿ ಶ್ರುತಿನೇ ಸಾರ್ತದ.
ಹೌದು. ಸಾರ್ದರಿಪ್ಪ.
ನೀವತ್ತೀರಿ ಬೀರಪ್ಪ ಅಕ್ಕ ಮಾಯನ ಹಾಲು ಕುಡ್ದಿಲ್ಲ ಅತ್ತೀರಿ, ಹೌದಿಲ್ಲ?
ಹೌದು. ಹೌದು.
ಅಕ್ಕ ಮಾಯನ ಎದೆಯನ್ನು ಹಾಲು ಬಿಗದು ನಿಂತಾವ, ಭೂಮಿ ಮೇಲೆ ಬಿದ್ದಾವ.
ಹಡ. ಹಾ.
ಮತ್ತ ಬೀರಪ್ಪ ಕುಡ್ದಿಲ್ಲ ಅಂದ್ರೆ ಮಾಯಮ್ಮನ ಹಾಲು ಯಾರು ಕುಡಿದ್ರು?
ಹೌದಾ? ಇನ್ನೂ ಮಾತ.
ಮಾತು ನೋಡ್ರಿ,
ಹಾ.
ಮತ್ತ ಇಂಥವೆಲ್ಲ ಪುರಾಣದೊಳಗೆ ಬರ್ದಾರ, ಈ ಪುರಾಣ ತರಬೇಡ್ರಿ ಅಂದ್ರು.
ಹೌದು ಹೌದು ಹೌದು.
ಮಾಯಕ್ಕನ ಎದೆಯನ್ನ ಹಾಲು ಯಾರು ಕುಡಿದ್ರು? ಬೀರಪ್ಪ ಕುಡಿದಿಲ್ಲ ಅಂತಂದ್ರ ಕೈಲಾಸದೊಂದು ಮಾತಾಗ್ಯದ ಅಕ್ಕಾಜಿ, ಮೊದಲು ಕೇಳ.
ಹೌದಾ? ಹೌದು.
ಸಮುದ್ರ ಮಥನವನ್ನ ಮಾಡುವಂತ ಸಮಯದೊಳಗ ಮಾಯಮ್ಮನ ಮೊದಲನೇ ಅವತಾರ ವಿಷ್ಣುವಿನ ಅವತಾರ ಅಂತ ಹೇಳಿದೆ, ಒಪ್ಪಗೋತ ಇಲ್ಲ ನಂಗಿಲ್ಲ.
ಹಡ. ಹೌದು. ಹೌದು.
ಆ ವಿಷ್ಣುವಿನ ಅವತಾರ ಇದ್ದಿರ್ತಕ್ಕಂಥ ಸಮಯದೊಳಗ, ಕೈಲಾಸದೊಳಗಿದ್ದಿರ್ತಕ್ಕಂಥ ಸಮಯದೊಳಗ ವಿಷ್ಣು ಸಕ್ಕರೆ ಬೀರ್ತಿದ್ದ, ಬೀರಪ್ಪ ಸಕ್ಕರೆ ಬೀರ್ತಿದ್ದ, ವಿಷ್ಣು ಅಮೃತ ಬೀರ್ತಿದ್ದ.
ಏನಾಯ್ತಪ್ಪ? ಹೌದು. ಹೌದು.
ಬೀರಪ್ಪನ ಮೇಲೆ ಹೋಗಟ್ಟಿಗೆ ವಿಷ್ಣುವಿನ ಅಮೃತ ಆಗಿ ಹೋಯ್ತು.
ಹೌದ್ರಿ.
ವಿಷ್ಣು ಒಂದು ಮಾತು ಕೊಟ್ಟ ಬೀರಪ್ಪಗ, ಭೂಮಿ ಮೇಲೆ ಬೀರಪ್ಪಾಗಿ ಹುಟ್ಟು ಜಗತ್ತೆಲ್ಲ ಒಂದು ಸಂರಕ್ಷಣೆ ಮಾಡ್ಲಿಕ್ಕೆ ನಮ್ಮ ಮಾಯಮ್ಮಾಗಿ ಹುಟ್ಟಿ ಬರ್ತೇನೆ, ನನ್ನ ಎಲ್ಲಿಂದ ಬರತಕ್ಕಂಥ ಹಾಲೇ ನನಗೆ ಅಮೃತ ಆಗಿ ಹೋಗಲು ತಿಳ್ಕೊಂಡು ಮಾತು ಕೊಟ್ಟ ಭೂಲೋಕಕ್ಕೆ ವಿಷ್ಣು ಮಾಯಮ್ಮನ ಅವತಾರ ತೊಟ್ಟು ಬಂದಾನಂತ ಹಿಂಗೂ ಲೇಖನ.
ಏನಂತ? ಹೌದು. ಹೌದೌದು. ಹೌದು. ಹೌದು.
ನೀವತ್ತರಿ ಹಳ್ಳಿಲಿ ಹಾಲು ಕುಡಿಸಿದ್ರು, ಬಳ್ಳಿಲಿ ಬೆನ್ನಿ ತಿನ್ನಿಸಿದ್ರು, ಇನ್ಕ ಸಹಿತ ಆದದು ಇಲ್ಲ ನಂಗಿಲ್ಲ.
ಹಾ.
ಬರ ಮಾಯಮ್ಮನ ಹಾಲೇ ಕುಡಿದ್ರಂತ ನೀವು ಬೀರಪ್ಪ ಗಂಭೀರ ಅಂದ ಬಳಕ ಆ ಐದು ಸುತ್ತು ಹೊಡೆದಾನಂತ ಹೇಳಿರಿ.
ಹೌದು.
ಐದು ಸುತ್ತು ಹೊಡೆದಿರತಕ್ಕಂತ ಸಮಯದೊಳಗೆ ಮಾಯಮ್ಮನ ಹಾಲು ಬಿದ್ದಾವ, ಬಾಣತಿ ಹಂಗ ಕಾಣ್ತಾನ ಎಲ್ಲಾನು ಹೇಳ್ತಾರೆ.
ಅಲ್ಲ.
ಖರೆ ನಮಗೆ ಇಲ್ಲೇನೋ ವಾದ, ಮಾಯಮ್ಮನ ಎಲ್ಲೆಲ್ಲ ಹಾಲರಿ ಬಿದ್ದಾವೆ ಇಲ್ಲೋ?
ಏನ್ರಿಪ್ಪ? ಹಾ.
ಹಾ, ಮುಂದ ನೀ ಅಕ್ಕ ಮಾಯಕ್ಕಿದ್ದಕ್ಕೆ ನನ್ನ ತಮ್ಮ ನನ್ನ ಮಾತು ಕೇಳ್ತಾನ ತಿಳ್ಕೊಂಡ ಎಳ್ಳಿಗುಟ್ಟಿ ರಾಯಣ್ಣನ ಮಗಳಿಗೆ ಸುಮಿತ್ರಾ ದೇವಿಗೆ ಬೀರಪ್ಪಗೆ ತಗೋಬೇಕಂತ ತಿಳ್ಕೊಂಡು ಅಲ್ಲಿ ಹೋಗಿ ಎಂಗೇಜ್ಮೆಂಟ್ ಮಾಡಿ ಬಂದ್ರು.
ಹೌದು. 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 ಹೌದು.
ಮುಂದೆ ಕೈಲಿ ನಾರಾಯಣಗೌಡನ ಸೊತ್ತು ಮುರಿಬೇಕು, ಸೇರು ತಿರುಸಬೇಕು ತಿಳ್ಕೊಂಡು ಕನ್ಯೆ ಕಾಮ್ರತಿಗೆ ತಂದು ಕಿಶಂದ್ರ ಮದುವೆ ಮಾಡ್ಯಾನ ಹೇಳಿ ಶ್ರುತಿ ಸಾರ್ತ.
ಹೌದು, ಸಾಕಪ್ಪ.
ಹೌದಿಲ್ಲ?
ಹೌದು.
ಆ ಸುಮಿತ್ರಾ ದೇವಿಗೆ ಏನು ಚಾಚ ಕೊಟ್ಟು ಬಂದು ಅಕ್ಕ ಹೇಳಬೇಕು ಮುಂದೆ ಮುಂದಿನ ಪ್ರಯತ್ನ
ಹೇಳ್ತಾರಪ್ಪ.
ಎಳ್ಳಿಗುಟ್ಟಿ ರಾಯಣ್ಣ ನಮ್ಮಿಬ್ಬರಲ್ಲಿ ಹತ್ತಿರ್ತಕ್ಕಂಥ ಜಗಳಕ್ಕೆ ಆರಿಸಿದ ನುಡಿಯೋದಲ್ಲ ಮತ್ತ ಇವನು ಒಂದು ಉಪಕಾರ ತೀರಿಸಬೇಕಂತ ತಿಳ್ಕೊಂಡು ಆ ಎಳ್ಳಿಗುಟ್ಟಿ ರಾಯಣ್ಣನ ಮಗಳಿಗೆ ಸುಮಿತ್ರಾ ದೇವಿಗೆ ಹೇಳಿ ಮಾತು ಕೊಟ್ಟು ನಿನ್ನ ಮಗಳಿಗೆ ನಾ ತೋತನಂತ ಬಂದಾನ.
ಹೌದು.
ಮುಂದೆ ಬೀರಪ್ಪ ಏನಪ್ಪ ಅಂತಂದ್ರೆ ಕನ್ಯೆ ಕಾಮರತಿ ಮಗಳಿಗೆ ಲಗ್ನ ಆಗ್ಯಾನ.
ಹೌದಾ?
ಹೌದಿಲ್ಲ?
ಹೌದಲ್ಲ.
ಎಲ್ಲಿ ಆ ಕನ್ಯೆ ಕಾಮರತಿಗೆ ಲಗ್ನ ಆಗ್ಯಾನ, ಒಪ್ಪಗೊತ್ತಿನಿಲ್ಲ ನಂಗಿಲ್ಲ. ಮತ್ತೆ ಈ ಸುಮಿತ್ರಾ ದೇವಿಗೆ ಕೊಟ್ಟು ಬಂದಿರತಕ್ಕಂತ ಮಾತು ಎಲ್ಲಿ ಹೋಯ್ತ?
ಹೌದು.
ಸುಮಿತ್ರಾ ದೇವಿ ಎಂತ ಸಹಿತ ಯಾ ಚಾರ್ಜ್ ಊರ ಎಲ್ಲ ಮತ್ತೆ ಮುಂದೆ ಮಾತು
ಹಾ ಹಾ.
ಏನು?
ಬಾ ಮಾಡೋಣ.